ನಾನು ಕ್ಯಾನ್ಸರ್ ಹಾಸ್ಪಿಟಲ್ ಅಲ್ಲಿ ನಾನಿದ್ದೆ, ಮಲ್ನಾಡ್ ಹಾಸ್ಪಿಟಲ್ ಶಿವಮೊಗ್ಗ. ಆ ಆಯುಷ್ಮಾನ್ ಮಾಡಿ ಎಲ್ಲರಿಗೂ ಐದು ಲಕ್ಷ, ಯಾರೇ ಬಡವರಾಗ್ಲಿ ಶ್ರೀಮಂತರು ಯಾರು ಅವರಿಂದ ಲೋಪದೋಷ ಮಾಡ್ದಲೆ ಎಲ್ಲರನ್ನ ಒಂದೇ ಸಮಾನತೆಯಲ್ಲಿ ವಿಚಾರ ಮಾಡಿದ್ದಾರೆ. ಎರಡೂವರೆ ಲಕ್ಷ ಹಾಕಿ ತಗೊಂಡಿದ್ದೆ.
ಆ ಕರ್ಣನಂತೆ ನೀದಾನಿಯಾದೆ.
ದಿನದಲ್ಲಿ ಬಂತು ಅಪ್ಲೈ ಮಾಡಿದ್ದು?
ಮಾಡಿ ಒಂದು ವಿತಿನ್ ಒಂದು ವೀಕ್ ಅಲ್ಲೇ ಟ್ರಾನ್ಸಾಕ್ಷನ್ ಆಯ್ತು.
ಇನ್ನೊಂದು ಜೀವಕ್ಕೆ ಆಧಾರವಾದೆ.
ಕರೆಂಟ್ ಶಾಕ್ ಮಾಡಿದ್ರು, ನಲವತ್ತೆಂಟು ಶಾಕ್ ಮಾಡಿದ್ರು. ಮೋದಿ ಅವರಿಗೆ ತುಂಬಾ ಧನ್ಯವಾದಗಳು. ಇನ್ನೂ ಅವರು ಬಂದು ಜನಪರ ಹೆಚ್ಚಿನ ಕೆಲಸ ಮಾಡಿ.
ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು.
ಎಲ್ಲ ದೇಶ ಹೊಡೆದಾಕಿರೋದ್ರೆ ಕಾಂಗ್ರೆಸ್ನವರೆಲ್ಲ ದೇಶ ಹೊಡೆದಾಕಿರೋದನ್ನೇ. ಫಸ್ಟ್ Hindu ಮುಸ್ಲಿಂ ಆಗಿ ತಂದಿಟ್ಟಿದ್ದೆ ಅವರು. ಅಹಿಂದ ಹೆಸರಿನಲ್ಲಿ ಕಾಂಗ್ರೆಸ್ನವರು ದುಡ್ಡು ಮಾಡ್ತಾರೆ, ಹಿಂದುತ್ವದ ಹೆಸರಿನಲ್ಲಿ ಬಿಜೆಪಿ ಅವರು ದುಡ್ಡು ಮಾಡ್ತಾರೆ.
ಶನಿ ಮುಖ್ಯಮಂತ್ರಿ ಆಗಿದೆ, ಹಂಗಾಗಿ ಮಳೆ ಬೆಳೆ ಏನಿಲ್ಲ ಅಂತ ಹೇಳಿಬಿಡು.
ಮೈಯಲ್ಲಿ ಹರಿತಿರೋದೇ ರಕ್ತ ಬಿಜೆಪಿ.
ಅವ್ರು ಡಿಕ್ಟೇಟರ್ ಅನ್ಕೊಂಡಿದ್ದಾರೆ ಆಕ್ಚುಲಿ ಮೋದಿನವರು. ಡಿಕ್ಟೇಟರ್ಶಿಪ್ ಏನಕ್ಕೆ ತೋರಿಸ್ಬೇಕು?
ಈಗ ಪ್ರೆಸೆಂಟ್ ಕರ್ನಾಟಕ ಗೌರ್ಮೆಂಟ್ ಇದೆಯಲ್ಲ ಕಾಂಗ್ರೆಸ್, ಈಗ ಭದ್ರತೆ ಇಲ್ವೇ?
ಇಲ್ಲ ಅನ್ಸತ್ತೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಇವತ್ತು ನಾವು ಬಂದಿದ್ದೀವಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ. ಈಗಾಗಲೇ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅವರು ಎಂ ಪಿ ಆಗಿ ಕೆಲಸವನ್ನು ಮಾಡಿದಾರೋ ಇಲ್ವೋ ಜನರಿಗೆ ಗೊತ್ತದು. ಇನ್ಫ್ಯಾಕ್ಟ್ ಅವರು ಕೈಗೆ ಸಿಗದೇ ಇದ್ರೂ ಕೆಲಸ ಮಾಡಿಸಿದ್ದಾರೆ ಅನ್ನುವಂಥದ್ದಂತೂ ಸತ್ಯ. ಈಗ ಕೋಟ ಶ್ರೀನಿವಾಸ ಪೂಜಾರಿ ಬಿ ಜೆ ಪಿಯಿಂದ ಅಖಾಡದಲ್ಲಿದ್ದಾರೆ, ಮತ್ತೊಂದು ಕಡೆ ಜಯಪ್ರಕಾಶ್ ಅವರು ಕಾಂಗ್ರೆಸ್ಸಿಂದ ಅಖಾಡದಲ್ಲಿದ್ದಾರೆ. ಹಾಗಿದ್ರೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಮತದಾರನ ಒಲವು ಯಾರ ಕಡೆ ಇದೆ? ಸೊ ಬನ್ನಿ, ಹಾಗಿದ್ರೆ ಚಿಕ್ಕಮಗಳೂರು ಬಸ್ ಸ್ಟ್ಯಾಂಡ್ನಲ್ಲಿ ನಾವು ನಿಂತಿದ್ದೀವಿ ಈಗ. ಸೊ ಜನರನ್ನ ಮಾತನಾಡಿಸುವಂತಹ ಒಂದು ಕೆಲಸವನ್ನ ಮಾಡೋಣ. ಯಾರ ಕಡೆ ಜನರ ಒಲವಿದೆ ಬನ್ನಿ ಕೇಳೋಣ. ಹಾ, ಯಾರು ಗೆಲ್ತಾರೆ M P election?
M P election ಈಗೆಲ್ಲ ಮೋದಿ ಅವರು ಎಲ್ಲ ಕೆಲಸ ಮಾಡಿದ್ದಾರೆ ಜನಪರ, ಹೆಚ್ಚಾಗಿ ಎಲ್ಲ ತರ ಸೌಲಭ್ಯ ಕೊಟ್ಟಿದ್ದಾರೆ. ಮತ್ತೆ ಈ ಎಲ್ಲ ತರದ ರೈತರುಗಳಿಗೆ ಎಲ್ಲ ತರದ ವ್ಯವಸ್ಥಿತಗಳನ್ನ ಮಾಡಿದ್ದಾರೆ ಮೋದಿ ಅವರೇ.
ಕಾಂಗ್ರೆಸ್ ಬರಲ್ವೇ?
ಕಾಂಗ್ರೆಸ್ ಬರುತ್ತೆ, ಆದ್ರೆ ಹೆಚ್ಚಾಗಿ ಕೆಲಸ ಮಾಡಿಕ್ಕೆ ಹಿಂದಿನಿಂದಲೂ ಮೂರು ಇಪ್ಪತ್ತು ವರ್ಷದಿಂದಲೂ ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ ಮೋದಿ ಅವರು. ಹಂಗಾಗಿ ಅವರಿಗೆ ಎಲ್ಲರೂ ಜನಗಳು ಅವ್ರ ಪರನೇ ಇದ್ದಾರೆ, ಓಟು ಅವರಿಗೆ ಹಾಕ್ತಿದ್ದಾರೆ ಎಲ್ಲರೂ.
ಏನೇನ್ ಮಾಡೋರು ಮೋದಿ ಅವರು?
ಮೋದಿ ಅವರು ಆಯುಷ್ಮಾನ್ ಮಾಡಿ ಎಲ್ಲರಿಗೂ ಐದು ಲಕ್ಷ, ಯಾರೇ ಬಡವರಾಗ್ಲಿ ಶ್ರೀಮಂತರು ಯಾರು ಅವರಿಂದ ಲೋಪದೋಷ ಮಾಡ್ದಲೆ ಎಲ್ಲರನ್ನ ಒಂದೇ ಸಮಾನತೆಯಲ್ಲಿ ವಿಚಾರ ಮಾಡಿದ್ದಾರೆ. ಅದರಿಂದ ಅವ್ರಿಗೆ ಐದೈದು ಲಕ್ಷ ಯಾವುದೇ ಹಾಸ್ಪಿಟಲ್ ತೋರಿಸಿದ್ರು ಐದು ಲಕ್ಷ.
ನೀವು ತಗೊಂಡಿದ್ದೀರಾ ಅದ್ರ ಉಪಯೋಗ?
ಹೌದು, ಉಪಯೋಗ ತಗೊಂಡಿ ಸರ್.
ಹ್ಮ್ ಏ- ಏನಾಗಿತ್ತು ನಿಮ್ ಮನೆಯಲ್ಲಿ?
ನಾನು ಕ್ಯಾನ್ಸರ್ ಹಾಸ್ಪಿಟಲ್ ಅಲ್ಲಿ ನಾನಿದ್ದೆ, ಮಲ್ನಾಡ್ ಹಾಸ್ಪಿಟಲ್ ಶಿವಮೊಗ್ಗ.
ಹ್ಮ್
ಈಗ ಇಪ್ಪ ಹನ್ನೊಂದು ಎರಡ್ ಸಾವಿರದ ಹನ್ನೊಂದರಲ್ಲಿ.
ಹ್ಮ್
ಈಗ ಇಪ್ಪತ್ನಾಲ್ಕರು ಈಗ ಆರಾಮ ಇದ್ದೀನಿ, ಯಾವುದೇ ಸಮಸ್ಯೆ ಇಲ್ಲ.
ಓಕೆ ಹ್ಮ್ ಮೋದಿ ಅವ್ರಿಗೆ thanks ಹೇಳ್ತೀರಾ?
ಹೌದು ಸರ್. ಹೌದು ಸರ್.
ಹ್ಮ್, ಹೇಳಿ.
ಮೋದಿ ಅವರಿಗೆ ತುಂಬಾ ಧನ್ಯವಾದಗಳು.
ಹ್ಮ್ ಹ್ಮ್
ಇನ್ನೂ ಅವರು ಬಂದು ಜನಪರ ಹೆಚ್ಚಿನ ಕೆಲಸ ಮಾಡಿ ರೈತರುಗಳಿಗೆ ಅಭಿವೃದ್ಧಿ ತೋರಿಸ್ಲಿ ಅಂತ ನಾನು ಈ ಸಂದರ್ಭ ಹೇಳ್ತೇನೆ.
ಹ್ಮ್ ಏ ಈ ಕಾಂಗ್ರೆಸ್ ಅವ್ರು ಇಲ್ಲ ಹೇಳ್ತಾರೆ ಮೋದಿ ಅವ್ರದ್ದು ಯಾವ ಯೋಜನೆಗಳು ಸಿಗ್ಲಿಲ್ಲ ಅಂತ.
ಅವ್ರು ಹೇಳ್ಬೋದು, ನಾನು ಹೇಳ್ಬೋದು, ಆದ್ರೆ ನಾವು ತಗೊಂಡಿದೀವಲ್ಲ.
ಹ್ಮ್ ಹ್ಮ್ ಎಷ್ಟ್ ತಗೊಂಡಿದ್ರಿ?
ಈಗ ನಾನು ಒಂದು ಎರಡೂವರೆ ಲಕ್ಷ ಹಾಕಿ ತಗೊಂಡಿದ್ದೆ ನಾನು.
ಹ್ಮ್ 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 ಇಮಿಡಿಯೇಟ್ ಬಂತು.
ಮಲ್ನಾಡು ಹಾಸ್ಪಿಟಲ್, ಶಿವಮೊಗ್ಗ ಹಾಸ್ಪಿಟಲ್ ಅವರೇ ಮಾಡ್ಕೊಂಡ್ರು.
ವಾ ಹ್ಮ್ ಹ್ಮ್
ನಾವು ಅಲ್ಲಿ ಆಧಾರ್ ಕಾರ್ಡು, ನಮ್ಮ ಬಿ ಪಿ ಎಲ್ ಕಾರ್ಡ್ ಎಲ್ಲ ಕೊಟ್ಟು ಆ ರೀತಿ ಮಾಡ್ಕೊಂಡ್ರು.
ಹ್ಮ್ ಎಷ್ಟ್ ದಿನ ಟೈಮ್ ಆಯ್ತು?
ನಾನು ಎರಡು ತಿಂಗಳಿದ್ದೆ.
ಹ್ಮ್ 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 ಓಕೆ.
ಡೈಲಿ
ದುಡ್ಡು ಎಷ್ಟ್ ದಿನದಲ್ಲಿ ಬಂತು ಅಪ್ಲೈ ಮಾಡಿದ್ದು?
ಮಾಡಿ ಒಂದು ವಿತಿನ್ ಒಂದು ವೀಕಲ್ಲೇ ಟ್ರಾನ್ಸಾಕ್ಷನ್ ಆಯ್ತು.
ಹ್ಮ್ ಓಕೆ.
ಹೌದು ಹೌದು.
ಹ್ಮ್ ಖುಷಿ ಆಗುತ್ತಾ? ಜೀವ ಉಳಿಸೋ ಕೆಲ್ಸ ಅಲ್ವೇ?
ಈಗ ಎರಡ್ ಸಾವಿರದ ಹನ್ನೊಂದರಲ್ಲಿ ಹನ್ನೊಂದರಲ್ಲೇ ನಾವು ಪೇಷಂಟ್.
ಹ್ಮ್ ಹ್ಮ್
ಈಗ ಇಪ್ಪತ್ನಾಲ್ಕು ಇಸ್ವಿ ಆರಾಮಿದ್ದೀನಿ, ಯಾವುದೇ ಮೆಡಿಸಿನ್ ಇಲ್ಲ.
ಹ್ಮ್
ಆ ರೀತಿ ಕರೆಂಟ್ ಶಾಕ್ ಮಾಡಿದ್ರು, ನಲವತ್ತೆಂಟು ಶಾಕ್ ಮಾಡಿದ್ರು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಅವರೆಲ್ಲ ಜನಪರ ಕೆಲಸಗಳು ಮಾಡಿದ್ರು. ಯಾವುದೇ ಭಿನ್ನಾಭಿಪ್ರಾಯದಲ್ಲಿ ಕೇಂದ್ರದಲ್ಲಿ ತುಂಬಾ ಎಲ್ಲರಿಗೂ ರೈತರಿಗೆ ಹೆಚ್ಚಿನ ಕೆಲಸ ಮಾಡಿದ್ದಾರೆ.
ಹಾ ಹ್ಮ್ ಬರ್ಲಿ ಅಂತೀರಿ.
ಬರಲಿ ಅಂತ ನಾವು ಎಲ್ಲ.
Okay, done, good. ನೋಡಿ, ನರೇಂದ್ರ ಮೋದಿ ಅವರ ಒಂದು ಯೋಜನೆ ಏನಿತ್ತು ಆಯುಷ್ಮಾನ್ ಯೋಜನೆ, ಅದನ್ನ ನಾನು ಪಡ್ಕೊಂಡಿದ್ದೀನಿ. ಎರಡೂವರೆ ಲಕ್ಷ ರೂಪಾಯಿ ನನಗೆ ಚಿಕಿತ್ಸೆಗೆ ಸಿಕ್ತು. ಹಾಗಾಗಿ ಮೋದಿ ಅವರೇ ಬರ್ಲಿ ಸರ್ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಓಕೆ, ಯಾಕೆ ಬಿಜೆಪಿ?
ದೇಶ ಉಳಿಬೇಕು ಅಂದ್ರೆ ಬಿಜೆಪಿ ಬರ್ಬೇಕು ಸರ್.
ಈಗೇನಾಗೈತೆ ದೇಶಕ್ಕೆ?
ಎಲ್ಲ ದೇಶ ಹೊಡೆದಾಕಿರೋದ್ರೆ ಕಾಂಗ್ರೆಸ್ನವರೆಲ್ಲ ದೇಶ ಹೊಡೆದಾಕಿರೋದನ್ನ ಹೇಗೆ ಅಂತೇಳಿ ನಿಮ್ಗೆ ಗೊತ್ತಿರುತ್ತೆ, ನೀವು ನೋಡ್ಬೇಕು, ನಾವ್ ಹೇಳೋದಲ್ಲ.
ಹೆಂಗೆ ಏ ಹೇಳಿ, ಹಿರಿಯರು ಹೇಳಿದ್ರೆ ಕೇಳ್ತೀವಿ.
ಫಸ್ಟ್ Hindu ಮುಸ್ಲಿಂ ಆಗಿ ತಂದಿಟ್ಟಿದ್ದೆ ಅವರು.
ಹಾ
ಆಮೇಲೆ ಇವ್ರು ಹಿಂದೂಗಳು ಓಟ್ಗೋಸ್ಕರ ಹಿಂದೂಗಳು ಬಿಜೆಪಿ ಹಿಡ್ಕೊಂಡ್ರು, ಇವ್ರು ಮುಸ್ಲಿಂ ಓಟಿಗೆ ಇಟ್ಕೊಂಡ್ರು.
ಹಾ ಹಾ
ಅಹಿಂದ ಹೆಸರಿನಲ್ಲಿ ಕಾಂಗ್ರೆಸ್ನವ್ರು ದುಡ್ಡು ಮಾಡ್ತಾರೆ, ಹಿಂದುತ್ವದ ಹೆಸರಿನಲ್ಲಿ ಬಿಜೆಪಿ ಅವ್ರು ದುಡ್ಡು ಮಾಡ್ತಾರೆ.
ಹಾ
ಯಾ ಇಬ್ರು ದುಡ್ಡು ಮಾಡೋರೇನೆ, ಇಬ್ರು ದುಡ್ಡು ಮಾಡೋರೆ.
ಹಾ
ಆದ್ರೂ ದೇಶ ಉಳಿಬೇಕು ಅನ್ನೋದ್ರಿಂದ ಇದ್ದಿದ್ರಲ್ಲಿ ಬಿಜೆ ಇದ್ದಿದ್ರಲ್ಲಿ ಬಿಜೆಪಿನಲ್ಲಿ ಸೆಂಟ್ರಲ್ ಅಲ್ಲಿ ಸೆಂಟ್ರಲ್ ಅಲ್ಲಿ ಕಡಿಮೆ ಕಳ್ಳರಿದ್ದಾರೆ, ಅದಕ್ಕೋಸ್ಕರ ಓಟ್ ಹಾಕ್ತೀವಿ.
ಮೋದಿ ಮುಖ ನೋಡಿ ಹಾಕ್ತೀವಿ. ಹಾ
ಸ್ಟೇಟ್ ಅಲ್ಲಿ ಅವರು ಪೂರ ಕಳ್ಳರೇ ಇರೋದು, ಸೆಂಟ್ರಲ್ ಅಲ್ಲಿ ಕಡಿಮೆ ಕಳ್ಳರಿದ್ದಾರೆ ಪರ್ಸೆಂಟ್.
ಹ್ಮ್ ಓಕೆ. ಹಾ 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 ಮೋದಿ ಮೋದಿ ಬರ್ಬೇಕು.
ಅದಕ್ಕೋಸ್ಕರ ಮೋದಿ ಬರಬೇಕು, ಅದಕ್ಕೋಸ್ಕರ ಬಿಜೆಪಿಗೆ ಓಟ್ ಹಾಕ್ತೀವಿ.
ಓಕೆ, ಹಾ ಹೇಳಿ ಸರ್.
ಬಿಜೆಪಿನೇ ಹಂಡ್ರೆಡ್ ಪರ್ಸೆಂಟ್.
ಬಿಜೆಪಿನೇ? ಯಾಕೆ ಬಿಜೆಪಿ?
ನಾವೆಲ್ಲ ನಾವು ಮುಂಚಿನ ನಾವು ಆರ್ ಎಸ್ ಎಸ್ ಕಾರ್ಯಕರ್ತರು, ಸ್ಟಾರ್ಟಿಂಗ್ ನಾವು ಬಿಜೆಪಿನೇ.
ಹ್ಮ್ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಚೆನ್ನಾಗ್ ಕೊಡ್ತಿದಾರ ಆಡಳಿತ?
ಇದೆ. ಏನಿಲ್ಲ, ಈ ಸರಿ ಭವಿಷ್ಯ ನುಡ್ತಿದ್ದೆ, ಶನಿ ಮುಖ್ಯಮಂತ್ರಿ ಆಗಿದೆ, ಹಂಗಾಗಿ ಮಳೆ ಬೆಳೆ ಏನಿಲ್ಲ ಅಂತ ಹೇಳಿಬಿಡು, ಇದೆ ಅಂತ ಹೇಳಿಬಿಡಿ.
ಹಾ ಶನಿ ಮುಖ್ಯಮಂತ್ರಿ ಆಗಿದ್ದಾರೆ. ಓ, ಯಾರು ಶನಿ?
ನಮ್ಮ ದೇವಸ್ಥಾನ ಯಾರು ಮುಖ್ಯ? ಇವನೇ ಸಿದ್ದರಾಮಯ್ಯ.
ವಾ, ಹ್ಮ್ ಏನ್ ಹಿಂಗನ್ಬಿಟ್ರಿ?
ಇದು ಭವಿಷ್ಯದಲ್ಲಿ ಇದೆ ಆಯ್ತಲ್ಲ,
ಹ್ಮ್ ಓಕೆ. ಈಗ ಪ್ರೈಮ್ ಮಿನಿಸ್ಟರ್ ಮೋದಿ ಅವರಾದ್ರೆ ಎಲ್ಲ ಚೆನ್ನಾಗಿರುತ್ತಾ?
ಜನ ಇರ್ತದೆ. ನಾವು ಮುಂಚಿನ ನಾವು ಸ್ಟಾರ್ಟಿಂಗ್ ನಾವು ಬಿಜೆಪಿ ಸ್ಟಾರ್ಟಿಂಗ್
ಏ ಕೆಲವರು ಮುಸ್ಲಿಮರು ಬೇಡ ಮೋದಿ ಅಂತಾರೆ.
ಏನಿಲ್ಲ, ಅದಾರೆ Muslims fifty percent Muslims BJP ಇದಾರೆ.
ಹಾ
ನಾವು ಯಾಕೆಂದ್ರೆ ಆರ್ ಎಸ್ ಎಸ್ ಕಾರ್ಯಕರ್ತರು ನಾವೆಲ್ಲ ನೋಡಿದ್ವಿ.
ಓಕೆ, ಹೆಂಗೆ ಮೋದಿ ಅವ್ರು ಬಂದ್ರೆ ಹಿಂದೂಗಳಿಗೆ ಹೇಗೆ ರಕ್ಷಣೆ ಸಿಗುತ್ತೆ?
ಸಿಗುತ್ತೆ ಸಿಗುತ್ತೆ.
ಹಾ, ಸಿಗುತ್ತೆ. ಓಕೆ, ನೀವು?
ನಮಗೆ ಕೊಡೋದು BJP.
BJP. ಫ್ರೀ ಬಸ್ ಅಲ್ಲಿ ಓಡಾಡ್ತಿಲ್ವೇ?
ಮೈಯಲ್ಲಿ ಹರಿತಿರೋದೇ ರಕ್ತ ಬಿಜೆಪಿ.
ಮೈಯಲ್ಲಿ
ಹರಿತಿರೋದೇ ಬಿಜೆಪಿ.
ಮೈಯಲ್ಲಿ ಹರಿತಿರೋದೇ ಬಿಜೆಪಿ. ಓಕೆ, ಹಾ, ಫ್ರೀ ಬಸ್?
ಯಾವಾಗ್ಲೂ ಅದಕ್ಕೆ. ಕಾಂಗ್ರೆಸ್ ಗಿಂಗ್ರೆಸ್ ಬೇಡ.
ಬೇಡ.
ಆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ವ? ಎಲ್ಲಿ ಬಂದೈತಿ? ಕೆಲವ್ರಿಗೆ ಬಂದೈತಿ, ಕೆಲವ್ರಿಗೆ ಬಂದಿಲ್ಲ.
ನಿಮಗೆ ಬಂದಿಲ್ಲ ಎರಡ್ ಸಾವಿರ?
ಬಂದೈತಿ, ಮೂರ್ ತಿಂಗಳು ಬಂದೈತಿ. ಆ, ಸರಿ, ಹಂಗಂತ ಹಂಗಲ್ಲ, ಆ ಸದ್ಯಕ್ಕೆ ಹಂಗ್ ಕೊಟ್ಟದ.
ಎಲೆಕ್ಷನ್ ಮೋದಿನ ರಾಹುಲ್ ಗಾಂಧಿನ?
ಬೇರೆ ಕಾಂಗ್ರೆಸ್ ಆದ್ರೂ ಏನ್ ತಪ್ಪೇನಿಲ್ಲ. ಬರೀ ಮೋದಿನೇ ಆಗ್ಬೇಕು, ನಾನೇ ದೊಡ್ಡ ಮನುಷ್ಯ ಅಂತ ಆರ್ಬೇಕು ಅಂತ ಏನೂ ಇಲ್ಲ.
ಕರೆಕ್ಟ್.
ಒಬ್ಬರೇ ಆಗ್ಬೇಕು, ನಾನೇ ದೊಡ್ಡವನು ಅಂತ ಏನಕ್ಕೆ ಹೇಳ್ಬೇಕು ಯಾವಾಗ್ಲೂ? ಬೇರೆಯವ್ರಿಗೂ ಚಾನ್ಸ್ ಬರ್ಬೇಕಲ್ಲ.
ಯೋಗಿ ಆದಿತ್ಯನಾಥ್ ಕೊಡ್ತಾರಂತೆ ನೆಕ್ಸ್ಟ್.
ನೋಡೋಣ ಅದಕ್ಕೆ.
ಬಟ್ ಜನಕ್ಕೆ ಹೆಂಗ್ ರೋಸ್ ಹೋಗಿದ್ದಾರೆ ಅಂದ್ರೆ, ಯಾ ಒಟ್ ಯಾರಾದ್ರೂ ಬರ್ಲಿ ಬಿಜೆಪಿಯಲ್ಲಿ, ಕಾಂಗ್ರೆಸ್ ಅಂತೂ ಬೇಡವೇ ಬೇಡ ಅಂತಾರೆ ಹಿಂದೂಗಳು.
ಸುಮ್ನೆ ಮನ್ಸಿನಲ್ಲಿ ಇದು ಮೋದಿ ಅವ್ರು ಹೇಳ್ಬಿಟ್ಟಿದ್ದಾರೆ, ಒಳಗಡೆ ಹಾಕ್ಬಿಟ್ಟಿದ್ದಾರೆ. ಎಲ್ರಿಗೂ ಡಿಕ್ಟೇಟರ್ಶಿಪ್ ಬೇಕು ಅನ್ಸ್ತಾರೆ.
ಓಕೆ
ಏ, ಅವ್ರು ಡಿಕ್ಟೇಟರ್ ಅನ್ಕೊಂಡಿದ್ದಾರೆ ಆಕ್ಚುಲಿ ಮೋದಿನವರು. ಡಿಕ್ಟೇಟರ್ಶಿಪ್ ಏನಕ್ಕೆ ತೋರ್ಸ್ಬೇಕು?
ಕರೆಕ್ಟ್.
ಬೇರೆಯವ್ರಿಗೂ ಚಾನ್ಸ್ ಕೊಡ್ಬೇಕು ಇಲ್ವೋ? ಅದಕ್ಕೋಸ್ಕರನೇ ಹೇಳ್ತಾ ಇರೋದು.
ಓಕೆ, ಈಗ ಕಾಂಗ್ರೆಸ್ ಅಲ್ಲಿ ಯಾರಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ ಕೇಪಬಲ್?
ಪ್ರಿಯಾಂಕಾ ಗಾಂಧಿನೂ ಇದ್ದಾರೆ.
ಪ್ರಿಯಾಂಕಾ ಗಾಂಧಿ ವಾಡ್ರಾ.
Is a great lady.
ಹಾ ಹಾ
ಆಮೇಲೆ ಬೆ- ಏನ್ ಬೇಕಾದಷ್ಟು ಜನ ಇದಾರಲ್ಲ.
ನಮ್ಮ ಖರ್ಗೆ ಅವರು ಇದ್ದಾರೆ, ಮಲ್ಲಿಕಾರ್ಜುನ್.
ಹೌದು, ಅವರೇ ಆದ್ರೇನೆ ಸಂತೋಷನೇ.
ಹಾ, ನಮ್ಮ ರಾಜ್ಯದವರು.
ಹೌದು.
Thank you madam. Okay, ಬನ್ನಿ, ಇನ್ನೊಂದಷ್ಟು ಜನರನ್ನ ಮಾತಾಡಿಸ್ತಾ ಹೋಗೋಣ. ಓಕೆ, ಯಾರು ಗೆಲ್ಬಹುದು madam M P election?
BJP ಗೆಲ್ಬಹುದು.
BJP. ಯಾಕೆ ಬಿಜೆಪಿ? ಕಾಂಗ್ರೆಸ್ ಬೇಡವೆ?
ನಮ್ ದೇಶ ಚೆನ್ನಾಗಿರ್ಬೇಕು ಅಂದ್ರೆ ಬಿಜೆಪಿ ಬರ್ಬೇಕು.
ಹೆಂಗ್ ಚೆನ್ನಾಗಿರುತ್ತೆ ಬಿಜೆಪಿ ಬಂದ್ರೆ?
ಅದೇ ಹೆಂಗ್ ಚೆನ್ನಾಗಿರುತ್ತೆ ಅಂತ, ಮೋದಿ ಇದಾರಲ್ವಾ, ದೇಶಕ್ಕೆ ಭದ್ರತೆ ಇರತ್ತೆ, ಚೆನ್ನಾಗಿರತ್ತೆ, ಸರ್ಕಾರ ಚೆನ್ನಾಗಿರತ್ತೆ.
ಈ- ಈಗ ಪ್ರೆಸೆಂಟ್ ಕರ್ನಾಟಕ ಗೌರ್ಮೆಂಟ್ ಇದೆಯಲ್ಲ ಕಾಂಗ್ರೆಸ್, ಈಗ ಭದ್ರತೆ ಇಲ್ವೇ?
ಇಲ್ಲ ಅನ್ಸತ್ತೆ.
ಇಲ್ಲ ಅನ್ಸುತ್ತೆ. ಹೇಗೆ, ಯಾಕೆ?
ಅಲ್ಲ, ಅದೆಲ್ಲ ಬ್ರೀಫ್ ಆಗಿ ಹೇಳಕ್ಕಾಗಲ್ಲ, ಬಟ್ ನನ್ ಇಲ್ಲ, ನನಗಂತೂ ಇಲ್ಲ ಅನ್ಸತ್ತೆ.
ಹಾ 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 ಅಂದ್ರೆ ಹಿಂದೂಗಳು ಸೇಫ್ ಆಗಿ ಫೀಲ್ ಮಾಡ್ತಿಲ್ಲ ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ.
ಹೌದು.
ಓಕೆ.
ವಾಯ್ನಾಡಿನಲ್ಲಿ ಸ್ಪರ್ಧಿಸುತ್ತಿರುವ ಯುವರಾಜ ರಾಹುಲ್ ಗಾಂಧಿಗೆ ಶುಭ ಕೋರುವವರು ವಿಜಯಾನಂದ ಎಸ್ ಕಾಶಪ್ಪನವರ್, ಶಾಸಕರು, ಹುನಗುಂದ ವಿಧಾನಸಭಾ ಕ್ಷೇತ್ರ. ಬದಲಾವಣೆಗಾಗಿ ವಾಯ್ನಾಡುಗೆ ರಾಹುಲ್ ಗಾಂಧಿ ಮತ್ತೊಮ್ಮೆ. ಆನಂದ್, ಶಾಸಕರು, ಕಡೂರು ವಿಧಾನಸಭಾ ಕ್ಷೇತ್ರ. ರಾಹುಲ್ ಗಾಂಧಿ ಗೆಲುವು ವಾಯ್ನಾಡು ಅಭಿವೃದ್ಧಿಗೆ ಅನುವು. ಆರ್ ವಿ ದೇವರಾಜ್, ಮಾಜಿ ಶಾಸಕ, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ. ವಾಯ್ನಾಡುಗೆ ಯುವ ಶಕ್ತಿ ರಾಹುಲ್ ಗಾಂಧಿ ಗೆಲ್ಲಿಸಿ. ಲಗ್ಗೆರೆ ಮಂಜುಳಾ ನಾರಾಯಣಸ್ವಾಮಿ, ಪಾಲಿಕೆ ಮಾಜಿ ಸದಸ್ಯರು, ನಾರಾಯಣಸ್ವಾಮಿ ಕಾಂಗ್ರೆಸ್ ಮುಖಂಡರು. ವಾಯ್ನಾಡಿನಲ್ಲಿ ರಾಹುಲ್ ಗಾಂಧಿಗೆ ಗೆಲುವು ನಮ್ಮ ಧ್ಯೇಯ.